ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my YouTube channel. ನಾನಿವತ್ತು ನಮ್ಮೂರು ಅಂಗನವಾಡಿಗೆ ನಾನು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಮಗೆ ಆರೋಗ್ಯ ಅಧಿಕಾರಿಗಳು ಅಂತ, ಇವರ ಹೆಸರು ರೂಪಾ ಅಂತ. ಆರೋಗ್ಯ ಮೇಳ ಅಂತ ಪ್ರತಿ ತಿಂಗಳು ಎರಡನೇ ಮಂಗಳವಾರ ಮಾಡ್ತಾರೆ. ಆರೋಗ್ಯ ಮೇಳದಲ್ಲಿ ಇವ್ರು ಏನು ತಿಳಿಸ್ಕೊಡ್ತಾರೆ ನಮಗೆ ಅಂತಂದರೆ, ಗರ್ಭಿಣಿಯರು ಮತ್ತು ಬಾಣಂತಿಯರು ಹೇಗೆ ಆಹಾರ ಸೇವನೆ ಮಾಡಬೇಕು, ಮತ್ತು ಮಕ್ಕಳನ್ನ ಹೇಗೆ ಪೋಷಣೆ ಮಾಡಬೇಕು, ಮತ್ತು ನಾವು ಹೇಗೆ ನಮ್ಮ ಆರೋಗ್ಯನ ನೋಡ್ಕೋಬೇಕು, ಹೇಗೆ ಊಟ ತಿಂಡಿ ನೀರು ಯಾವ ಥರ ಕುಡಿಬೇಕು, ಸೇವನೆ ಮಾಡಬೇಕು, ಮತ್ತು ಈಗಿನ ಬೇಸಿಗೆಗಾಲದಲ್ಲಿ ಬರುತ್ತಿರುವ ಅಕಾಲಿಕ ರೋಗಗಳು ಅದ್ರ ಬಗ್ಗೆಯೂ ಸ್ವಲ್ಪ ಜಾಗೃತಿ ಎಲ್ಲ ಮೂಡಿಸಿದ್ದಾರೆ. ಈ ವಿಡಿಯೋನ ನಾನು 3 ಭಾಗಗಳಾಗಿ ಮಾಡಿದ್ದೀನಿ. ಈಗ ನಾನು ಹಾಕ್ತಿರೋ ವಿಡಿಯೋ ಮೊದಲನೇ ಭಾಗ, ಇದು ನೋಡ್ಕೊಂಡು ಬನ್ನಿ. ಆರೋಗ್ಯದ ಪೋಷಣೆ, ಮಕ್ಕಳ ಪೋಷಣೆ ಬಗ್ಗೆ ಎಲ್ಲ ರೀತಿಯ ಮಾಹಿತಿನೂ ಸಹ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಕೊಂಡು ಬನ್ನಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋನ ನೋಡ್ಕೊಂಡು ಬನ್ನಿ.
ಪರಿಚಯ ಮಾಡ್ಕೊಂತೀನಿ. ನನ್ನ ಹೆಸರು ರೂಪಾ ಅಂತ. ದೊಡ್ಡಪಾಳ್ಯದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಒಂದು ಹಾಸ್ಪಿಟಲ್ ಇದೆ. ಅಲ್ಲಿ ಕೆಲಸ ಮಾಡ್ತಾ ಇರೋದು ಸಮುದಾಯ ಆರೋಗ್ಯ ಅಧಿಕಾರಿ ಆಗಿ, ಆಯ್ತಾ?
ಜಸ್ವಿ,
ನನ್ನ ಸಬ್ ಸೆಂಟರ್ಗೆ ಅಂದ್ರೆ ಆಯುಷ್ಮಾನ್ ಆರೋಗ್ಯ ಮಂದಿರಕ್ಕೆ 7 ಊರುಗಳು ಬರುತ್ತೆ. ಆ ಊರಲ್ಲಿ ಮರಳ ಯಾಕೆ ಇದನ್ನ ಹೇಳ್ದೆ ಅಂದ್ರೆ, ಯಾಕೆ ವಿಸಿಟ್ ಬರ್ತಿಲ್ಲ ಅಂದ್ರೆ, ಸ್ಮಿತಾ ಸಿಸ್ಟರ್ ಇದ್ದವರು ವೇಕೆಂಟ್ ಇದ್ದಾರೆ, ಅವರು ಟ್ರಾನ್ಸ್ಫರ್ ಆದ್ಮೇಲೆ ಅಲ್ಲಿಗೆ ಯಾರು ಬರ್ತಾ ಇಲ್ಲ. ಸೊ ಹಂಗಾಗಿ ನಾ ಯಾರು ಊರೊಳಗಡೆ ಬರಕ್ಕಾಗ್ತಿಲ್ಲ. ನಾನು ಊರೊಳಗಡೆ ಬರ್ಬೇಕು ಅಂದ್ರೆ ನನ್ ಎರಡೇ ಕೇಸಸ್ ಅಲ್ಲಿ ಬರೋದು. ಒಂದು ಪ್ಯಾಲೇಟಿವ್ ಕೇರ್, ಅಂದ್ರೆ ಬೆಡ್ ರಿಡನ್ ಪೇಷಂಟ್ಸ್ ಇರ್ತಾರಲ್ಲ, ಇನ್ನೇನೋ ಸಾಯೋ ಸ್ಟೇಜ್ ಅಲ್ಲಿ ಇರ್ತಾರೆ, ಏನು ಮಾಡ್ಕೊಳಕ್ ಆಗ್ತಿರಲ್ವಲ್ಲ, ಆ ಪೇಷಂಟ್ ನ ಕೇರ್ ಮಾಡಕ್ ಮಾತ್ರ ನಾನು ಊರು ವಿಸಿಟ್ ಬರೋದು. ಅದ್ ಬಿಟ್ರೆ ಪ್ರೆಗ್ನೆನ್ಸಿ, ಅದು ಏನು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇರುತ್ತಲ್ಲ, ಆ ಟೈಮಲ್ಲಿ ಮಾತ್ರ ನಾನು ಮನೆ ವಿಸಿಟ್ ಮಾಡೋದು.
ಮೋಹಿತಾ,
ಅದ್ ಬಿಟ್ಟು ಇದೇ ತರ ಇಲ್ಲಿ ಗ್ರಾಮ ಸಭೆಗಳೇನಿರುತ್ತೆ ಆ ಸಭೆಗಳಲ್ಲಿ ಬಂದು ಹೆಲ್ತ್ ಎಜುಕೇಶನ್ ಕೊಡೋದಷ್ಟೇ.
ಚಿನ್ಮಯ್,
ನೀವು ಕೇಳ್ತಿರ್ತೀರಂತಲ್ಲ, ಲೀಲಾಜಿ ಊರಿಗೆ ಒಳಗಡೆ ಹೋದವಾಗ ಎಲ್ಲಿ ಸಿಸ್ಟರ್ಗಳು ಮುಂಚೆ ಬರ್ತಿದ್ರು, ಮಾತ್ರೆಗಳು ಕೊಡ್ತಿದ್ರು, ಬರ್ತಾ ಇಲ್ಲ ಅಂದ್ರೆ ಕಾರಣ ಇದೆ, ಆಯ್ತಾ?
ಮೋಹಿತಾ,
ಅಲ್ಲಿ ಆ ಸಿಸ್ಟರ್ ಜಾಗಕ್ಕೆ ಯಾರು ಇನ್ನೊಬ್ರು ಬಂದಿಲ್ಲ, ಸೊ ಅವ್ರು ಬರೋ ತನಕ ಹಿಂಗೆ ಇರುತ್ತೆ. ಇನ್ ಕೇಸ್ ಏನಾದ್ರೂ ನಿಮ್ಗೆ ಯಾವ್ದಾದ್ರು ನೋವಿತ್ತು ಏನಾದ್ರೂ ಇತ್ತು ಅಂದ್ರೆ ಈ ತರ ಕ್ಯಾಂಪ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಬಂದು ತೋರಿಸ್ಕೊಂಡು ಮಾತ್ರೆ ತಗೋಬೇಕು, ಸರಿಯಾ?
ಚಿನ್ಮಯ್.
ಇವತ್ತಿನ ಪ್ರೋಗ್ರಾಮ್ ಬಂದು ಅಂದ್ರೆ ಪ್ರತಿ ಮಂಗಳವಾರ ಒಂದೊಂದು ಊರಲ್ಲಿ ಆರೋಗ್ಯ ಮೇಳ ಅಂತ ಮಾಡ್ಬೇಕು. ಆ ಮೇಳದಲ್ಲಿ ಏನೇನು ಅಂದ್ರೆ BP sugar check ಮಾಡ್ಬೇಕು, ಮತ್ತೆ ಹೆಲ್ತ್ ಎಜುಕೇಶನ್ ಕೊಡ್ಬೇಕು, ನಿಮಗೆ ಆರೋಗ್ಯ ಶಿಕ್ಷಣ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಕರ್ನಾಟಕ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಹುಟ್ಟದಾಗಿಂದ ಹಿಡಿದು ಸಾಯೋ ತನಕ ಒಬ್ಬ ಮನುಷ್ಯ ಏನೇನ್ ಸ್ಟೇಜಸ್ ನ ಇದ್ ಮಾಡ್ಕೊಂಡು ಹೋಗ್ತಾನೆ, ಏನೇನ್ ಸ್ಟೇಜಸ್ ಇರುತ್ತೆ, ಯಾವ್ಯಾವ ಹಂತಗಳಿರುತ್ತೆ, ಎಲ್ಲಾ ಹಂತದಲ್ಲೂ ಒಂದೊಂದು ನ್ಯಾಷನಲ್ ಪ್ರೋಗ್ರಾಮ್ ಅಂತ ಮಾಡಿದ್ದಾರೆ, ಆಯ್ತಾ? ಆ ನ್ಯಾಷನಲ್ ಪ್ರೋಗ್ರಾಮ್ ಅಲ್ಲಿ ಫಸ್ಟ್ ಬರೋದು ಇವಾಗ ಒಂದು ಹೆಣ್ಮಗುನೇ ತಗೊಳ್ಳೋಣ. ಒಂದ್ ಹೆಣ್ಮಗು ಹುಟ್ಟು ಅಂತ ಹೇಳಿದ್ರೆ ಹುಟ್ಟಿದ ತಕ್ಷಣ ಏನೇನ್ ಮಾಡ್ಬೇಕು? ಒಂದ್ ಹೆಣ್ಮಗು, ಹೆಣ್ಣಾಗ್ಲಿ ಗಂಡಾಗ್ಲಿ, ಒಂದ್ ಮಗು ಜನನ ಆಯ್ತು ಅಂತ ಹೇಳಿದ್ರೆ ಫಸ್ಟ್ ಆ ಜನನ ಟೈಮಲ್ಲಿ ಅಂದ್ರೆ ಹುಟ್ಟಿದ ಮಗು ನವಜಾತ ಶಿಶು ಆರೈಕೆ ಅಂತ ಬರುತ್ತೆ.
ನವಜಾತ ಶಿಶು ಆರೈಕೆ ಅಂತ ಹೇಳಿದ್ರೆ ಆರೈಕೆ ಹೆಂಗೆ ಮಾಡ್ಬೇಕು ಅಂತ ಹೇಳ್ಕೊಬೇಕು,
ಅದೇ ಮಾಡ್ಕೊಡ್ತಾರೆ. ಇದಾಯ್ತಾ ಮಾಡ್ಕೊಡ್ತಾರೆ ಹೋಗೋಣ.
ಆಯ್ತಾ? ನವಜಾತ ಶಿಶು ಆರೈಕೆ ಮಾಡೋದು ಅದ್ರಲ್ಲಿ ಏನ್ ಬರುತ್ತೆ? ಮೇಯ್ನು ಬ್ರೆಸ್ಟ್ ಫೀಡಿಂಗ್. ಈಗಿನ ಮಕ್ಳಿಗೆ ಅಂದ್ರೆ ಎದೆ ಹಾಲು ಉಣ್ಸೋದು ಹೆಂಗೆ ಅಂತ ಕೆಲವರಿಗೆ ಟೆಕ್ನಿಕ್ಸೇ ಗೊತ್ತಿಲ್ಲ, ಹೆಂಗ್ ಬೇಕಂಗ್ ಹಾಲು ಕುಡಿಸ್ತಾರೆ, ಕೆಲವ್ರು ಮಲ್ಕೊಂಡ್ ಕುಡಿಸ್ತಾರೆ, ಅದೆಲ್ಲ ತಪ್ಪು. ಯಾವ ತರ ಹಾಲು ಕುಡಿಸ್ಬೇಕು ಮಕ್ಳಿಗೆ? ಬಾಣ್ತಿರು ಹೇಳಿ ನೀವೇ ಹೆಂಗ್ ಕುಡಿಸ್ತೀರಾ? ಕುತ್ಕೊಂಡ್ ಕುಡಿಸ್ತೀಯಾ, ಮಲ್ಕೊಂಡ್ ಕುಡಿಸ್ತೀಯಾ?
ಹಿಂಗೆ ಇಲ್ಲಿ ಹಿಂಗೆ ಹಿಂಗೆ.
ಕುತ್ಕೊಂಡ್ ಕುಡಿಸ್ಬೇಕು, ಆಯ್ತಾ? ಯಾವತ್ತೂ ಮಲ್ಕೊಂಡಂತೂ ಹಾಲು ಕುಡಿಸ್ಬಾರ್ದು.
ಅಯ್ಯೋ, ಮಲಿಕಡೆ ಕುಡಿಸ್ಬಿಡ್ತಾರೆ ಮಲ್ಕ ಕುಡಿಸ್ಬಾರ್ದು, ಮಲ್ಗಿರ್ಲಿ ಎದ್ದಿ.
ಯಾಕೆ ಮಲ್ಕೊಂಡು ಹಾಲು ಕುಡಿಸ್ಬಾರ್ದು ಅಂತ ಹೇಳಿದ್ರೆ, ನೀವು ಮಲ್ಕೊಂಡು ನೀರ್ ಕುಡಿದ್ರೆ ನಿಮ್ ಕೈಲಿ ಕುಡಿಯಕ್ಕಾಗತ್ತಾ? ನತ್ತಿ ಹತ್ತತ್ತೆ ಅಲ್ವಾ? ಹಾಗೆ ಮಕ್ಳಿಗೂ ಅಷ್ಟೇ, ನೀವು ಮಲ್ಕೊಂಡು ಹಾಲು ಕುಡಿಸಿದವಾಗ ನತ್ತಿ ಹತ್ತಿದ್ರೆ ಏನಾಗುತ್ತೆ? ಆಸ್ಪಿರೇಷನ್ ಆಗುತ್ತೆ. ಅಂದ್ರೆ ಶ್ವಾಸಕೋಶದೊಳಗಡೆ ಆ ಹಾಲೇನಾದ್ರೂ ಹೋಯ್ತು ಅಂದ್ರೆ ಪಾಪು ಡೆತ್ ಆಗೋ ಚಾನ್ಸಸ್ ತುಂಬಾ ಇದೆ. ಕರ್ನಾಟಕದಲ್ಲಿ ತುಂಬಾ ಮಕ್ಕಳು ಸಾಯ್ತಾ ಇರೋದು ಮೇನ್ ರೀಸನ್ ಅಂದ್ರೆ ಇದೆ, ಬ್ರೆಸ್ಟ್ ಫೀಡಿಂಗ್ ಕರೆಕ್ಟಾಗಿ ಬರ್ತಾ ಇರಲ್ಲ, ಮಲ್ಕೊಂಡೆಲ್ಲ ಹಾಲು ಕುಡಿಸ್ತಿರ್ತಾರೆ, ಇಲ್ಲ ಊಟ ಮಾಡಿಸ್ಬೇಕಾದ್ರೆ ನೀರು ದಬ ದಬ ಅಂತ ಉಯ್ದ್ಬಿಡೋದು. ಹಂಗ್ ಮಾಡೋದ್ರಿಂದ ಏನಾಗುತ್ತೆ? ಆಸ್ಪಿರೇಟ್ ಆಗುತ್ತೆ, ಮಕ್ಳು ಡೆತ್ ಆಗುತ್ತೆ. ಸೊ ಬ್ರೆಸ್ಟ್ ಫೀಡ್ ಚೆನ್ನಾಗಿ ಹೆಂಗ್ ಮಾಡ್ಬೇಕು ಅನ್ನೋದು ಕೇಳ್ಕೋಬೇಕು. ಕುತ್ಕೊಂಡು ಎರಡೂ ಕಾಲು ಚಕ್ಲ ಬಕ್ಲ ಹಾಕೊಂಡು ಕೂರ್ತೀರ ಅಲ್ವಾ, ಕಾಲ್ ಕೆಳಗಡೆ, ಈಗ ಎಡಗಡೆ ಎದೆ ಕುಡಿಸ್ತೀನಿ ಅಂತಂದ್ರೆ ಎಡಗಡೆ ಎದೆ ಕೆಳಗಡೆ ಪಿಲ್ಲೋ ಹಾಕೋಬೇಕು, ಇಲ್ಲ ಬಲ್ಗಡೆ ಎದೆಲ್ ಕುಡಿಸ್ತೀನಿ ಅಂದ್ರೆ ಬಲ್ಗಡೆ ಕಾಲತ್ರ ಒಂದು ದಿಂಬಿಟ್ಕೊಂಡು ಒಂಚೂರು ಕಾಲ್ ಎತ್ತರ ಮಾಡ್ಕೊಂಡು ಹಾಲು ಕುಡಿಸ್ಬೇಕು, ಆಯ್ತಾ? ಒಂದು ಹಾಲು ಕುಡ್ಸಾದ್ಮೇಲೆ ಯಾವ ತರ ಹಾಲು ಕುಡಿಸ್ಬೇಕು ಅಂದ್ರೆ ಒಂದು ಎದೆಲಿ 20 ನಿಮಿಷ, ಕನಿಷ್ಠ ಪಕ್ಷ ಅಂದ್ರೆ 20 ನಿಮಿಷ ಹಾಲು ಕುಡಿಸ್ಬೇಕು. ಯಾಕೆ 20 ನಿಮಿಷ ಹಾಲು ಕುಡಿಸ್ಬೇಕು? ಬಾಣ್ತಿ ಮನೆಗೆ ವಿಸಿಟ್ ಬಂದಿದ್ರೆ ಹೇಳ್ಕೊಟ್ಟಿರ್ತೀನಿ ಯಾಕೆ 20 ನಿಮಿಷನೇ ಹಾಲು ಕುಡಿಸ್ಬೇಕು ಒಂದ್ ಎದೆಲಿ ಅಂತ.
ಅಂಡ್ ಲಾಸ್ಟ್ ಹಾಲು, ಎದೆ ಹಾಲಲ್ಲಿ ಜಾಸ್ತಿ ಪ್ರೋಟೀನ್ ಮತ್ತು ವಿಟಮಿನ್ಸ್ ಇರುತ್ತೆ.
ಅದೇ ಫಸ್ಟ್ ಏನ್ ಬರುತ್ತೆ ಹಾಲು ಬ್ರೆಸ್ಟ್ ಅಲ್ಲಿ, ಅದು ನೀರಿನಂಶ ಎಲ್ಲ ಇರುತ್ತೆ, ಆಯ್ತಾ?
ನೀರಂಶ ಬರುತ್ತೆ, ಆಮೇಲೆ ಹಾಲು ಬರುತ್ತೆ.
ಆಮೇಲಿದ್ದು ಫ್ಯಾಟ್ ಅಂಶ ಇರುತ್ತೆ. ಈಗ ನೀವು ಎರಡು ಎದೆಲ್ಲಿ ಹಾಲು ಕುಡಿಸ್ಬೇಕು. ಒಂದ್ ಮಗುಗೆ ಅಳ್ತಾ ಇತ್ತು ಅಂತ ಎತ್ಕೊಂತೀರಾ, ಈ ಎದೆಲ್ 10 ನಿಮಿಷ, ಈ ಎದೆಲ್ 10 ನಿಮಿಷ ಅಂತ ಕುಡಿಸ್ತೀರಾ, ಪಾಪು ಮಲ್ಕೊಳ್ಳುತ್ತೆ.
ಕೂತ್ಕೊಳ್ಳಿ ಬುದ್ಧಿ.
ಅರ್ಥ ಏನು?
ಏ ಕೂತ್ಕೊಳ್ಳಿ ಸುಮ್ಮನೆ, ಕೂತ್ಕೊಳ್ಳಿ ಸುಮ್ಮನೆ.
ನೀರಿನ ಅಂಶ ಇರೋದ್ರಿಂದ ಪಾಪುಗೆ ಹೊಟ್ಟೆ ತುಂಬುತ್ತಷ್ಟೇ, ಆಯ್ತಾ? ಹೊಟ್ಟೆ ತುಂಬುತ್ತೆ, ಮಲ್ಕೊಳ್ಳುತ್ತೆ. ಆದ್ರೆ ತೂಕ ಅಂತೂ ಜಾಸ್ತಿ ಆಗಲ್ಲ. ಯಾಕೆ ತೂಕ ಜಾಸ್ತಿ ಆಗಲ್ಲ ಅಂತ ಹೇಳಿದ್ರೆ, ಫಸ್ಟ್ ಹಾಲ್ ನೀರ್ ಬರುತ್ತೆ, ಲಾಸ್ಟ್ ಅಲ್ಲಿ ಬರುತ್ತೆ ಅನ್ನೋದು ಫ್ಯಾಟ್ ಅಂಶ ಯಥೇಚ್ಛವಾಗಿರುತ್ತೆ. ಈಗ ಪಾಪ ದಪ್ಪ ಆಗ್ಬೇಕು ಅಂದ್ರೆ ಏನ್ ಹೇಳ್ತಾರೆ, ಫ್ಯಾಟ್ ಅಂಶ ಇರೋದು ಸ್ವಲ್ಪ ಚೆನ್ನಾಗಿ ಕೊಡಿ ಅಂತ ಹೇಳ್ತಾರಲ್ವಾ? ಹಂಗಾಗಿ 20 ನಿಮಿಷ ಒಂದ್ ಎದೆಲ್ ಕಂಪ್ಲೀಟ್ ಆಗಿ ಹಾಲು ಕುಡ್ಸಾದ್ಮೇಲೆ ಎರಡನೇ ಎದೆ ಕೊಡ್ಬೇಕು, ಆಯ್ತಾ? ಬೆಳಗ್ಗೆ ಟೈಮಲ್ಲಿ ಪ್ರತಿ 2 ಗಂಟೆಗೆ ಒಂದ್ಸರಿ ಹಾಲು ಕುಡಿಸ್ಬೇಕು. ಸಂಜೆ ಟೈಮ್ ನೈಟು 4 ಗಂಟೆಗೆ ಒಂದ್ಸರಿ ಹಾಲು ಕುಡಿಸ್ಬೇಕು. ಯಾಕಂದ್ರೆ 4 ಗಂಟೆ ಅಂದ್ರೆ ನಿಮ್ಗೂ ನಿದ್ದೆ ಬೇಕು. ನೀವು ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಟೆನ್ಷನ್ ಅಲ್ಲಿ ಇರ್ತೀರಾ, ಹಾಲು ಪ್ರೊಡ್ಯೂಸ್ ಆಗಲ್ಲ. ಸೊ ಹಂಗಾಗಿ ಸಂಜೆ ಟೈಮಲ್ಲಿ 4 ಅವರ್ಸು, ಬೆಳಗ್ಗೆ ಟೈಮಲ್ಲಿ ಎವ್ರಿ 2 ಅವರ್ಸ್ ಹಾಲು ಕುಡಿಸ್ಬೇಕು. ಹಾಲು ಕುಡ್ಸಾದ್ಮೇಲೆ ಮಗುನ ಹೆಗಲ್ ಮೇಲೆ ಹಾಕೊಂಡು ಮೇಲಿಂದ ಕೆಳಗಡೆ ಇಲ್ಲ ಕೆಳಗಡೆಯಿಂದ ಮೇಲ್ಗಡೆ ಬೆನ್ನ ಉಜ್ಜಬೇಕು, ಆಯ್ತಾ? ಉಜ್ಜಿ ಪಾಪು ಬರ್ಪ್ ಮಾಡೋ ತನಕ, ಅಂದ್ರೆ ತೇಕ್ ಬರಬೇಕು ಮಗುಗೆ. ತೇಕ್ ಬರೋ ತನಕ ನೀವು ಬರ್ಪ್ ಮಾಡಿನೇ ಮಲಗಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ತೇಕ್ ಬಂದಿರಲ್ಲ, ಹಾಲು ಕುಡ್ದಿರುತ್ತೆ, ಹೊಟ್ಟೆ ತುಂಬಿರುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತೈತೆ ಅಂತ ನೀವು ಮಲಗಿಸ್ಬಿಟ್ರೆ ಹಾಲು ಈಗ ನಾವು ನೀರು ಕುಡ್ದ್ಬಿಟ್ಟು ಇಟ್ಕೊಂಡಿರ್ತೀವಲ್ಲ ಬಾಯಲ್ಲಿ, ಅದೇ ಥರ ಮಕ್ಕಳು ಬಾಯಲ್ಲಿ ಹಾಲು ಇಟ್ಕೊಂಡಿರುತ್ತೆ. ನೀವು ಮಲಗಿಸಿರ್ತೀರಾ, ಅದು ರಿಗರ್ಜಿಟೇಷನ್ ಥರ ಏನಾದ್ರು ಆದವಾಗ ಆಸ್ಪಿರೇಷನ್ ಆಗಿ ಮತ್ತೆ ಮಗುಗೆ ಏನಾದರೂ ತೊಂದರೆ ಆಗೋ ಚಾನ್ಸಸ್ ತುಂಬ ಇರುತ್ತೆ ಒಂದು. ಇನ್ನೊಂದು, ಈಗ ಬಾಣಂತನ ಮಾಡೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ತಾರೆ. ಈ ಹೊಗೆ ಹಾಕ್ತಾರೆ ಗೊತ್ತಾ, ಏನೋ ಸಾಂಬ್ರಾಣಿ ಹಾಕ್ಬೇಕಾ ಹಾಕ್ಬಾರ್ದಾ?
ಸಾಂಬ್ರಾಣಿ ಹೊಗೆ
ಅದನ್ನ
ಹಾಕ್ಬಾರ್ದು, ಹಾಕ್ಬಾರ್ದು.
ಹಾಕ್ಬಾರ್ದು. ಯಾಕೆ ಹಾಕ್ಬಾರ್ದು? ಪಾಪದ ಲಂಗ್ಸು ಅಂದ್ರೆ ತುಂಬಾ ಸೆನ್ಸಿಟಿವ್ ಇರುತ್ತೆ, ಆಗಷ್ಟೇ ಬೆಳವಣಿಗೆ ಆಗ್ತಿರೋದ್ರಿಂದ. ಈಗ ಸ್ಮೋಕ್ ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕೆ ಹೇಳಿ? ಸ್ಮೋಕ್ ಮಾಡಿದ್ರೆ ಲಂಗ್ಸ್
ಹೋಯ್ತವ್ರೆ.
ಲಂಗ್ಸ್ ಅಲ್ಲಿರೋ ಆಲ್ವಿಯೋರ್ ಎಲ್ಲ ಒಡೆದೋಗುತ್ತೆ, ಅದು ಇಫೆಕ್ಟ್ ಆಗುತ್ತೆ ಅಂತ ಹೇಳಿ. ಆಸ್ ಲೈಕ್ ಮಕ್ಳಿಗೂ ಅಷ್ಟೇ. ಅಮ್ಮ ಒಂದು ಸುಮ್ಮನಿರಲ್ಲ, ಆಚೆ ಕೊಟ್ಟೋಗು
ಏ ಹೋಯ್ತಾ ಇದ್ರಲ್ಲ ಅದಕ್ಕೆ.
ಆಯ್ತಾ? ಅದಕ್ಕೆ ಹೇಳೋದು, ಸಾಂಬ್ರಾಣಿ ಹೊಗೆ ಎಲ್ಲ ಮಕ್ಳಿಗೆ ದಯವಿಟ್ಟು ಹಾಕ್ಬೇಡಿ ಅಂತ. ಒಂದು ಕಾಟನ್ ಟವಲ್ ತಗೊಂಡು ಚೆನ್ನಾಗಿ ಒರೆಸಿದ್ರೆ ಸಾಕು, ಇನ್ಯಾವ ಶೀತನೂ ಇಟ್ಕೊಳ್ಳಲ್ಲ. ನೀವೇನ್ ಮಾಡ್ತೀರಾ, ಚೆನ್ನಾಗಿ ಸಾಂಬ್ರಾಣಿ ಹಾಕಿ ಅದ್ರದ್ದು ಹೊಗೆ ಎಲ್ಲ ಕುಡಿಸ್ತೀರಾ. ಮಕ್ಳಿಗೆ ನಿಮೋನಿಯಾ ಆಯ್ತು ಅಂತ ಹೇಳ್ತಾರೆ ಗೊತ್ತಾ, ಕಫ ಕಟ್ಕೊಂಡಿದೆ ಗೊರಗೊರ ಅಂತಿದೆ ಅಂತ. ಒಂದು ಹಾಲು ಕರೆಕ್ಟಾಗಿ ಕುಡ್ಸಿಲ್ಲ ಅಂದ್ರೆ ಅದು ಆಯ್ತಾ. ನೆಕ್ಸ್ಟ್ ಈ ಸಾಂಬ್ರಾಣಿ ಹೊಗೆ ಹಾಕ್ತಿರಲ್ಲ, ಅದರಿಂದನೂ ನಿಮೋನಿಯಾ ಆಗೋ ಚಾನ್ಸಸ್ ಇರುತ್ತೆ. ಹಾಲು ಕುಡ್ಸೋದಾಯ್ತು. ನೆಕ್ಸ್ಟು ಸ್ನಾನ ಮಾಡಿಸೋದು. ಅದು ನಿಮ್ಮ ಅಮ್ಮಂದ್ರಿಗೆ ಗೊತ್ತಿರುತ್ತೆ ಹೆಂಗೆ ಸ್ನಾನ ಮಾಡಿಸ್ಬೇಕು ಅಂತ. ಕೆಲವ್ರು ಏನು ಮಾಡ್ತಾರೆ, ಬಿಸಿ ಬಿಸಿ ನೀರು ಚೆನ್ನಾಗಿ ಉಗ್ಬಿಡೋದು. ಮಕ್ಳದು ಸ್ಕಿನ್ ಎಷ್ಟು ಸೆನ್ಸಿಟಿವ್ ಇರುತ್ತೆ ಅಂತಂದ್ರೆ, ಸೊ ಉಗುರು ಬೆಚ್ಚಗಿರೋ ನೀರಿದ್ರೆ ಸಾಕು, ಬಿಸಿನೇ ಉಯ್ಬೇಕಂತ ಏನಿಲ್ಲ. ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸುವಾಗೆ ಒರೆಸ್ಬೇಕಾದ್ರೆ ಏನು ಮಾಡ್ತೀರಾ ಗೊತ್ತಾ, ಈ ಕಂಕ್ಳು ಇರುತ್ತಲ್ವಾ, ಅಲ್ಲೆಲ್ಲ ಯಾರು ಒರ್ಸೋದೇ ಇಲ್ಲ. ಈ ಕಂಕ್ಳು ಮತ್ತೆ ಈ ಗ್ರಾನ್ ಏರಿಯಾ ಅಲ್ಲೆಲ್ಲ ನೀಟಾಗಿ ಬಟ್ಟೆ ತಗೊಂಡು ಒರೆಸ್ಕೋಬೇಕು. ಏನ್ ಮಾಡ್ತೀರಾ, ಟವಲ್ ತಗೊಂಡು ಒರೆಸ್ಬಿಡ್ತೀರಾ ಅಷ್ಟೇ. ಈ ಕಂಕ್ಳು ಕೆಳಗಡೆ ಮತ್ತೆ ಬಟಕ್ಸು ಈ ಮೋಷನ್ ಮಾಡುತ್ತಲ್ಲ ಆ ಜಾಗನೆಲ್ಲ ಒರ್ಸಲ್ಲ. ಅಲ್ಲೆಲ್ಲ ತೇವಾಂಶ ಇದ್ದಷ್ಟು ಏನಾಗುತ್ತೆ, ಸ್ಕಿನ್ ರ್ಯಾಷಸ್ ಜಾಸ್ತಿ ಆಗ್ಬಿಡುತ್ತೆ. ಸ್ಕಿನ್ ರ್ಯಾಷಸ್ ಆಗಿ ಡೈಪರ್ ರ್ಯಾಷಸ್ ಆಗೈತೆ ಅಂತ ಹೇಳ್ತಾರೆ ಗೊತ್ತಾ, ಆ ಥರ. ಆದಷ್ಟು ಡೈಪರ್ನ ಎಲ್ಲರೂ ಹೊರಗಡೆ ಹೋಗ್ತಿರಲ್ಲ, ಟ್ರಾವೆಲ್ ಮಾಡ್ತಿರಲ್ಲ, ಅವಾಗಷ್ಟೇ ಯೂಸ್ ಮಾಡಿ. ಮನೇಲಿದ್ದಾಗ ದಯವಿಟ್ಟು ಕಾಟನ್ ಬಟ್ಟೆಗಳನ್ನೇ ಯೂಸ್ ಮಾಡಿ ಆಯ್ತಾ. ಡೈಪರ್ ರ್ಯಾಷಸ್ ಆಗೋದು ಇರಿಟೇಷನ್ ಆಗುತ್ತೆ, ಯಾವಾಗಲೂ ತೇವಾಂಶ ಇರುತ್ತಲ್ಲ ಅದರಿಂದ. ಇನ್ನೊಂದು ಪೌಡರ್ ಏನೋ ಹಾಕ್ಬಾರ್ದು ಮಕ್ಳಿಗೆ. ಈಗ ಮಗುಗೆ ಸ್ನಾನ ಮಾಡ್ಸೋದಾಯ್ತು, ಎಲ್ಲ ಆಯ್ತು. ಅದಾದ್ಮೇಲೆ ಇಂಜೆಕ್ಷನ್ ಪಾರ್ಟಿಗೆ ಬರೋಣ. ಆಶಾ ವರ್ಕರ್ ನಿಮಗೆ ಹೇಳ್ತಾರೆ ಯಾವ ತಿಂಗಳಲ್ಲಿ ಬಂದು ಇಂಜೆಕ್ಷನ್ ಹಾಕಿಸ್ಕೋಬೇಕು ಅಂತ, ನೀವು ಆ ಡೇಟಲ್ಲಿ ಬಂದು ಇಂಜೆಕ್ಷನ್ ಹಾಕಿಸ್ಕೋಬೇಕು. ಒಂದು ಇಂಜೆಕ್ಷನ್ ಹಾಕ್ಬೇಕಾದ್ರೆ ಪಾಪುಗೆ ಸಣ್ಣದಾಗಿ ಜ್ವರ ಇತ್ತು, ಇಲ್ಲ ಯಾವ್ದಾದ್ರು ನೀವು ಅಂದ್ರೆ ವೈಟಮಿನ್ D3 ಮತ್ತೆ ಇದು ಕ್ಯಾಲ್ಸಿಯಂ ಮ್ಯಾಕ್ಸ್ ಹಾಕ್ತಿರಲ್ಲ ಡ್ರಾಪ್ಸು, ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಈಗ ಜ್ವರಕ್ಕೆ ಸಿರಪ್ ಕೊಟ್ಟಿರ್ತಾರೆ, ಕೆಲವು ಮಕ್ಳಿಗೆ ಪಿಡ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಿರಪ್ ಕೊಟ್ಟಿರ್ತಾರೆ. ಆಶಾ ವರ್ಕರ್ಗೆ ಗೊತ್ತಿರಲ್ಲ, ಸಮ್ಟೈಮ್ಸ್ ನಮಗೂ ಗೊತ್ತಿರಲ್ಲ. ಸೊ ನೀವು ಹೇಳಬೇಕು ಇಂಥ ಸಿರಪ್ ಹಾಕ್ತಾ ಇದೀವಿ ಸಿಸ್ಟರ್ ಅಂತ. ಇವತ್ತಿಲ್ಲ ಅಂದ್ರೆ ನಾಳೆನೂ ಹಾಕಿಸ್ಕೋಬೋದು ಇಂಜೆಕ್ಷನ್. ಇವತ್ತು ಇಂಜೆಕ್ಷನ್ ಇರುತ್ತೆ, ನಿಮ್ಮ ಮಗುಗ್ ಜ್ವರ ಇರುತ್ತೆ, ನೈಟ್ ಸಿರಪ್ ಹಾಕಿರ್ತೀರಾ, ಬೆಳಗ್ಗೆನೂ ಸಿರಪ್ ಕುಡ್ಸಿರ್ತೀರಾ, ನಮ್ಮ ಹತ್ರ ಏನು ಹೇಳಲ್ಲ.
ಯಾಕೆ ಹೇಳಲ್ಲ? ಇವತ್ತು ಹಾಕ್ಸಿಲ್ಲ ಅಂದ್ರೆ ನಾಳೆ ಪಟ್ನಕ್ಕೆ ಹೋಗಿ ಹಾಕಿಸ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಹೇಳಿ ಮುಚ್ಚಿಟ್ಟು ಇಂಜೆಕ್ಷನ್ ಹಾಕಿಸ್ತೀರಾ ಅನ್ಕೊಳ್ಳಿ. ಕೆಲವೊಂದ್ಸರಿ ರಿಯಾಕ್ಷನ್ನು ಇಂಜೆಕ್ಷನಿಂದ ಆಗಿರುತ್ತೋ ಇಲ್ಲ ನೀವು ಕೊಟ್ಟಿರೋ ಸಿರಪಿಂದ ಆಗಿರುತ್ತೋ ಹೇಳಿಕ್ ಬರಲ್ಲ. ಆ ಕಾರಣಕ್ಕೆ ನಾವು ಮುಂಚೆನೇ ಕೇಳೋದು, ಯಾರಿಗಾದ್ರು ಜ್ವರ ಇತ್ತು, ನೆಗಡಿ ಇತ್ತು, ಇಲ್ಲ ಇನ್ನೊಂದು ಥರ ಪ್ರಾಬ್ಲಮ್ ಇದ್ದು ಸಿರಪ್ ಹಾಕ್ತಾ ಇದೀವಿ ಅಂದರೆ ದಯವಿಟ್ಟು ಇನ್ಫಾರ್ಮ್ ಮಾಡಿಬಿಟ್ಟು ಅವತ್ತಿಲ್ಲ ಅಂದರೆ ಇನ್ನೊಂದು ದಿನ ಇಂಜೆಕ್ಷನ್ ಹಾಕಿಸ್ಕೊಳ್ಳಿ, ಆಯಿತಾ? ಆ ಡೇಟಿಗೆ ಹೋಗ್ಬಿಟ್ಟು up to 1.5 year ತನಕ ಇಂಜೆಕ್ಷನ್ ಹಾಕಿಸ್ಕೋಬೇಕು. ಇದಿಷ್ಟು ಬಾಣಂತಿ ಇದು ಕೇರು ಮಗುದು, ಆಯ್ತಾ? ನೆಕ್ಸ್ಟು ನಿಮ್ಮದು ಬಾಣಂತಿ ಕೇರ್ ಹೆಂಗೆ ಮಾಡ್ತಾರೆ ಅಂತಂದರೆ, ಪ್ರತಿ ಒಬ್ರು ಮನೆಗೆ ಹೋದವಾಗ್ಲೂ ಕೇಳ್ತೀನಿ, ಐರನ್ ಫೋಲಿಕ್ ಆ್ಯಸಿಡ್ ಮಾತ್ರೆ ನುಂಗ್ತಾ ಇದ್ದೀರಾ ಅಂತ. ಎಲ್ಲರೂ ಹೇಳ್ತಾರೆ, ಹಾಸ್ಪಿಟ್ಲಲ್ಲಿ ಇದ್ದಾಗ ಒಂದು 15 ದಿನಕ್ಕೆ ಮಾತ್ರೆ ಕೊಟ್ಟಿದ್ರು ಮೇಡಮ್, 15 ದಿನ ನುಂಗ್ದೆ, ಅದಾದಮೇಲೆ ಮಾತ್ರೆ ನುಂಗ್ತಿಲ್ಲ ಅಂತ. ಹಂಗೆ ಮಾಡಕ್ಕೆ ಹೋಗ್ಬೇಡಿ. ಡೆಲಿವರಿ ಆದಮೇಲೆ 3 ತಿಂಗಳ ತನಕ ನೀವು ಐರನ್ ಫೋಲಿಕ್ ಆ್ಯಸಿಡ್ ಮಾತ್ರೆ ಕಂಪಲ್ಸರಿ ತಗೊಳ್ಳೇಬೇಕು. ಪ್ರೆಗ್ನೆನ್ಸಿಲಿ ತಗೋತೀರಾ ಅಲ್ವಾ, ಅದು ನಿಮ್ಮ ಮಗು ಬೆಳವಣಿಗೆ ಚೆನ್ನಾಗಾಗಲಿ ಅಂತ. ಡೆಲಿವರಿ ಆದಮೇಲೆ ಮಾತ್ರೆ ತಗೊಳ್ಳಿ ಅಂತ ಹೇಳೋದು, ನಿಮ್ಮದು ಏನು ಕಳ್ಕೊಂಡಿರ್ತೀರ ಮಗು ಆದವಾಗ, ನೀವು ಏನು ಸ್ಟ್ರೆಂತು ಎನರ್ಜಿ ಎಲ್ಲ ಕಳ್ಕೊಂಡಿರ್ತೀರ, ಅದನ್ನು ರೀಸ್ಟೋರ್ ಮಾಡೋದಕ್ಕೆ ನಿಮಗೆ 3 ತಿಂಗಳು ಐರನ್ ಫೋಲಿಕ್ ಆ್ಯಸಿಡ್ ಮಾತ್ರೆ ನುಂಗಿ ಅಂತ ಹೇಳೋದು, ಆಯಿತಾ? ಇದಿಷ್ಟು ಬಾಣ್ತಿದ್ದು. ಕೆಲವರು.